ಚಾಮರಾಜನಗರದ ಜಿಲ್ಲೆ ಅದ್ಭುತವಾದಂಥ ಅರಣ್ಯ ಪ್ರದೇಶ, ವನ್ಯಮೃಗಗಳ ತಾಣ. ಒಂದು ಕಡೆ ಮಹದೇಶ್ವರ ಬೆಟ್ಟ, ಮತ್ತೊಂದು ಕಡೆ ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟ, ಇನ್ನೊಂದು ಕಡೆ ಬಂಡೀಪುರ. ಬಂಡೀಪುರ ಇಂದ ಮಹದೇಶ್ವರದ ಬೆಟ್ಟದವರೆಗೂ ಅರಣ್ಯ ಸಮಗ್ರವಾಗಿದೆ. ಈಗ ಮಹದೇಶ್ವರ ಬೆಟ್ಟದಿಂದ ಬಂಡೀಪುರದವರೆಗೂ ಹುಲಿ ಕಾಡಾಗಿದೆ. ಹುಲಿಯ ಕಾಡು, ಹುಲಿಗಳ ಬೆಳವಣಿಗೆ, ಹುಲಿಗಳ ಸಂರಕ್ಷಣೆ. ಪ್ರಪಂಚದಲ್ಲೇ ಕರ್ನಾಟಕದ ಅರಣ್ಯದಲ್ಲಿ ಹುಲಿಗಳ ಸಂಖ್ಯೆ ಏರ್ತಾ ಇದೆ. ಇದು ಒಂದು ಸೌಭಾಗ್ಯ, ಒಳ್ಳೆಯದು. ಪ್ರಪಂಚದಲ್ಲೇ ಕರ್ನಾಟಕ ಹತ್ತತ್ರ ಬರ್ತಾ ಇದೆ. ನಾವು ಹುಲಿ ಕಾಡನ್ನು ಸಂರಕ್ಷಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಕರ್ನಾಟಕ ರಾಜ್ಯ ಸರ್ಕಾರ ಇಡೀ ಅರಣ್ಯವನ್ನು ಸಂರಕ್ಷಣೆ ಮಾಡಬೇಕಾಗಿರೋದು ಜವಾಬ್ದಾರಿ. ಬಂಡೀಪುರ ಇದೊಂದು ಐತಿಹಾಸಿಕವಾದಂಥ ಅರಣ್ಯ. ಕೋಟಿ ಕೋಟಿ ಜನ ದೇಶ ವಿದೇಶಗಳಿಂದ ಬಂದು ಹೋಗಿದ್ದಾರೆ. ಲಕ್ಷಾಂತರ ಕಾಡು ಪ್ರಾಣಿಗಳನ್ನು ನೋಡಿ ಆನಂದಿಸಿದ್ದಾರೆ. ಅಲ್ಲಿ ಮೊದಲು ಸುಮಾರು ಹಿಂದೆ ಹದಿನೈದರ ವರ್ಷದ ಹಿಂದೆ ಕೇರಳ ಮತ್ತು ಕರ್ನಾಟಕಕ್ಕೆ ಹಗಲು ರಾತ್ರಿ ಓಡಾಡ್ತಿದ್ರು. ಇದರಿಂದ ಪ್ರಾಣಿಯ ಸಂಕುಲಕ್ಕೆ ಅಪಾಯ.
ಪ್ರಾಣಿಯ ಸಂಕುಲವನ್ನು ಉಳಿಸಬೇಕು ಅಂತ ಹೇಳಿ ಬಹಳ ಗಂಭೀರವಾಗಿ ಆರು ಗಂಟೆಯಿಂದ ಬೆಳಗಿನವರೆಗೆ ಬಂಡೀಪುರ ಈ ಕೊನೆಯಿಂದ ಗಡಿ ಪ್ರದೇಶದವರೆಗೂ ನಿಷೇಧ, ಯಾರು ಹೋಗಂಗಿಲ್ಲ, ಮಂತ್ರಿ ಸುಧಾ ಹೋಗಂಗಿಲ್ಲ, ಮುಖ್ಯಮಂತ್ರಿ ಸುಧಾ ಹೋಗಂಗಿಲ್ಲ, ಯಾರು ಹೋಗಂಗಿಲ್ಲ. ಈಗ ಇದರಿಂದ ಇಡೀ ಆ ರಸ್ತೆ ತುಂಬ ಪ್ರಾಣಿಗಳು ಭಯಭೀತಿ ಇಲ್ಲದೆ ಧೈರ್ಯವಾಗಿ ಮಲಗಿ ನಿದ್ರೆ ಮಾಡೋದು, ಮಲಗೋದು, ಆಹಾರ ಅವಕ್ಕೆ ಪ್ರಾಣಿಗಳಿಗೆ ಇದು ರಸ್ತೆ ಅಂತಿಲ್ಲದೆ ಇದು ಕಾಡು ಅನ್ನೋ ಥರ ಮಾಡಿರ್ತಕ್ಕಂಥದ್ದು ಗೌರವ.